ಹೋಲೆ ಹೋಲೆ ಹೋಲಿಯ ಬೋಲಾ ಹೋಲಿಯ ಬೋಲ ಹೋಲೆ ಹೋಲೆ ಓಲ ಹೋ ಹೋಲೆ ಹೋಲೆ ಹೋಲ ಪೊದ್ದು ತಿರುಗುಡು ಪುವ ಪೊದ್ದು ಮುದ್ದಾಡೆ ತ ಪೊದ್ದು ಮುದ್ದಾಡೆ ಅಡವಿ ಎಣ್ಣೆಮ್ಮ ಕುಲ ಮುದ್ದಾಡೆ ಸಿರ ಕುಲ ಮುದ್ದಾಡೆ ಪಿಲ್ ಪಾರಿ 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 ತಲ್ಲಿ ಮುದ್ದಾಡೆ ತೇರುನು ಮುದ್ದಾಡೆಂದ್ರಮಮ್ಮ ಪೊಂಗಿ ಪೊಂಗಿ ನಿಂಗಿ ಮುದ್ದಾಡೆ ನಿಂಗಿ ಸುಕ್ಕಲ ಮುದ್ದಾಡೆ ಹೋಲೆ ಹೋಲೆ ಹೋಲಿಯ ಓಲ ಹೋಲಿಯ ಓಲ ಹೋಲೆ ಹೋಲೆ ಹೋಲ ಹೋ ಹೋಲೆ ಓಲೆ ಹೋಲ ತಲ್ಲಿ ಮುದ್ದಾಡೆ. ನೆತ್ತರು ಗುಡ್ಡು ತೀ ಕಾಡೆದ್ದಾಡೇ ಪಸಿ ಪಾಪಲು ಮುದ್ದಾಡೆ ಆಡಿ ಆಡಿ ಎಲಸಿಪೋ ನೆಮಲಿ ಕಾಲ್ ಕೋಕಿಲ ಮುದ್ದಾಡೇ ಕೋಕಿಲ ಮುದ್ದಾಡೇ ಮೂಗಬೈನ ಕೋಕಿಲ ಗೊಂಥಿ ಮುದ್ದಾಡೆ್ಯ హో హోలే యుద్ధములు వీరుకి ముద్దాడే హాతూటలు ముద్దాడే భుగీనా వీరుల్లి భూతల్లి ముద్దాడే జన్మభూమి ముదాడే భర్గిన వీరుల్ని భూతల్లి ముద్ద ಭೂಮಿ ಮುದ್ದಾರೆ